ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ನೇನು ಒಂದು ದಿನ ಬಾಕಿ ಇದೆ. ಈ ಹಿನ್ನೆಲೆಯಲ್ಲಿ ನಗರದ ಮಾರುಕಟ್ಟೆಗಳಲ್ಲಿ ಭರ್ಜರಿ ವ್ಯಾಪಾರ ಶುರುವಾಗಿರುವಂತದ್ದು. ಸಾಕಷ್ಟು ಜನರು ಬಂದು ಈಗಾಗಲೇ ಹೂವಿನ ಜೊತೆಗೆ ಹಣ್ಣುಗಳನ್ನ ಖರೀದಿ ಮಾಡುವುದಕ್ಕೆ ಮುಂದಾಗಿರುವಂತದ್ದು. ಎಸ್, ನಾನಿದೀಗ KR market ಅಲ್ಲಿ ಇದ್ದೀನಿ. ತಾವು ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು, ಹೂವಿನ ದರವೂ ಸಹ ಈಗಾಗಲೇ ಜಾಸ್ತಿ ಇರುವಂತದ್ದು. ಅದರ ಜೊತೆಗೆ ವಿವಿಧ ಬಗೆಯ ಹೂಗಳು ಸಹ ಮಾರುಕಟ್ಟೆಗೆ ಲಗ್ಗಿಟ್ಟಿರುವಂತದ್ದು. ಆ ಎಲ್ಲಾ ಹೂಗಳನ್ನ ಖರೀದಿ ಮಾಡುವುದಕ್ಕೆ ಜನರು ಮುಗಿಬಿದ್ದಿರುವಂತದ್ದು. ಅದ್ರ ಜೊತೆಗೆ ಸೇವಂತಿಗೆ ಆಗಿರ್ಬೋದು, ಮಲ್ಲಿಗೆ ಆಗಿರ್ಬೋದು, ಕನಕಾಂಬರ ಆಗಿರ್ಬೋದು, ಈ ಎಲ್ಲಾ ರೀತಿಯಾದಂತಹ ಹೂಗಳ ದರವೂ ಸಹ ಹೆಚ್ಚಾಗಿರುವಂತದ್ದು. ಕನಕಾಂಬರ ಸುಮಾರು 1200 ರೂಪಾಯಿಂದ 1500 ರೂಪಾಯಿ ಬೆಲೆ ಆಗಿರುವಂತದ್ದು. ಮಲ್ಲಿಗೆ 800 ರೂಪಾಯಿವರೆಗೂ ದರ ಇರುವಂತದ್ದು. ಜೊತೆಗೆ ಕಾಕಡ ಹೂ, ಸೇವಂತಿಗೆ ಸಹ 600ರಿಂದ 700 ರೂಪಾಯಿವರೆಗೂ ಸಹ ದರ ಇರುವಂತದ್ದು. ಒಟ್ಟಾರೆಯಾಗಿ ಹೂವಿನ ದರ ಇವತ್ತು ಹೆಚ್ಚಾಗಿರುವಂತದ್ದು. ಇನ್ನು ನಾಳೆ ನಾಡಿದ್ದು ಸಹ ಜಾಸ್ತಿ ಆಗುವಂತ ಸಾಧ್ಯತೆ ಇದೆ. ಯಾಕಂತಂದ್ರೆ ವರಮಹಾಲಕ್ಷ್ಮಿ ಪೂಜೆಗೆ ಹೂ ಬೇಕಾಗಿರುವ ಹಿನ್ನೆಲೆಯಲ್ಲಿ ಸಾಕಷ್ಟು ಜನರು ಖರೀದಿಗೆ ಮುಂದಾಗಿರುವಂತದ್ದು. ಎಸ್, ತಾವು ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು. ವ್ಯಾಪಾರವೂ ಸಹ ಭರ್ಜರಿಯಾಗಿರುವಂತದ್ದು, ಜನರು ಕೊಳ್ಳೋದಕ್ಕೂ ಸಹ ಮುಂದಾಗಿರುವಂತದ್ದು. ಒಟ್ಟಾರೆಯಾಗಿ ನಾಳೆ ಹಬ್ಬಕ್ಕೆ ಈಗಾಗಲೇ ಏನು ಕ್ಷಣಗಣ ಇರುವ ಹಿನ್ನೆಲೆಯಲ್ಲಿ ಸಾಕಷ್ಟು ಜನರು ಕೊಳ್ಳುವುದಕ್ಕೆ ಮುಂದಾಗಿರುವಂತದ್ದನ್ನ ನಾವು ದೃಶ್ಯಾವಳಿಗಳಲ್ಲಿ ಗಮನಿಸಿರುವಂತದ್ದಾಗಿದೆ. ಎಸ್, ಇನ್ನು ನಾಳೆ ಏನಾದ್ರೂ ಬೆಲೆ ಹೆಚ್ಚಾಗುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಸಾಗರ್ ಜೊತೆ ಲಕ್ಷ್ಮೀ ಬಾಗಲಕೋಟೆ, Ashwaveega News, Bengaluru.
ನಮ್ದೆಲ್ಲ ತುಂಬಾ ಚೆನ್ನಾಗಿದೆ ಪ್ರಿಪ್ರೇಷನ್. ಹಬ್ಬಕ್ಕೆ ಅಂತ ಮಾರ್ಕೆಟ್ಗೆ ಹೂವು ತಗೊಳಕ್ ಬಂದಿದ್ವಿ. ಬಟ್ ಲಾಸ್ಟ್ ಟೈಮ್ಗಿನ್ನ ಈಗ ಸ್ವಲ್ಪ ಜಾಸ್ತಿ ಇದೆ. ನಾವು ಹೊರಗಡೆ ಇಷ್ಟು ಹೂವು ತಗೊಳಕ್ಕೆಲ್ಲ ಸಿಗಲ್ಲ, ಬಟ್ ಇಲ್ಲಿ ಎಲ್ಲಾ ವೆರೈಟೀಸು ಸಿಗುತ್ತೆ. ಲಕ್ಷ್ಮಿಗೆಲ್ಲ ತುಂಬಾ ಚೆನ್ನಾಗಿ ಅಲಂಕಾರ ಮಾಡ್ಬೋದು ಇಲ್ಲಿ ಮಾರ್ಕೆಟ್ಗೆ ಬಂದ್ರೆ. ಹಬ್ಬ ಅಂದ್ರೆ ಸ್ವಲ್ಪ ಖರ್ಚಾಗುತ್ತೆ, ಅದೆಲ್ಲ ಯೋಚನೆ ಮಾಡೋಕ್ಕಾಗಲ್ಲ. ಬಟ್ ಮಾರ್ಕೆಟಿಗೆ ಬನ್ನಿ, ಹೂವು ತಗೊಳ್ಳಿ, ಅಲಂಕಾರ ಮಾಡಿ, ಹಬ್ಬ ಮಾಡಿ. ಮೇಡಮ್, ಹಬ್ಬ ಅಂದ್ರೆ ಒಂದೊಂದ್ಸಲಿ ಒಂದೊಂದು ರೇಟ್ ಡಿಫ್ರೆನ್ಸ್ ಆಗ್ತಾ ಇರುತ್ತೆ. ಬಟ್ ಅದು ಯೋಚನೆ ಮಾಡೋಕ್ಕಾಗಲ್ಲ. ಲಾಸ್ಟ್ ಟೈಮ್ಗಿನ್ನ ಈಗ ಸ್ವಲ್ಪ ಜಾಸ್ತಿ ಇದೆ. ಆದ್ರೂ ತುಂಬಾ ಜನ ಇದ್ದಾರೆ, ತಗೊಂತಿದ್ದಾರೆ. ಆಶ್ರಿತ.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ನೇನು ಒಂದು ದಿನ ಬಾಕಿ ಇದೆ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಭಾಗಗಳಲ್ಲಿ, ಸಾಕಷ್ಟು ಮಾರ್ಕೆಟ್ಗಳಲ್ಲಿ ಈಗಾಗಲೇ ವ್ಯಾಪಾರ ಸಹ ಬಲು ಜೋರಾಗಿರುವಂತದ್ದು. ಅದೇ ರೀತಿಯಾಗಿ ಲಕ್ಷ್ಮಿಗೆ ಇಷ್ಟವಾಗುವಂತಹ ಹೂಗಳು ಜೊತೆಗೆ ಹಣ್ಣುಗಳನ್ನು ಸಹ ಖರೀದಿಗೆ ಜನರು ಮುಂದಾಗಿರುವಂತದ್ದು. ಎಸ್, ನಾನಿದೀಗ KR market ನ ಹೂವಿನ ಮಾರ್ಕೆಟ್ ಅಲ್ಲಿ ಇದ್ದೀನಿ. ತಾವು ಗಮನಿಸಬಹುದು ಯಾವ ರೀತಿಯಾಗಿ ಹೂವಿನ ವ್ಯಾಪಾರ ಬಲು ಜೋರಾಗಿ ನಡೀತಾ ಇದೆ ಅನ್ನುವಂಥದ್ದು ಸಂಪೂರ್ಣವಾಗಿ ಗಮನಿಸಬಹುದು. ತಾವು ದೃಶ್ಯಾವಳಿಗಳಲ್ಲಿ ಜನರು ಮಾರ್ಕೆಟ್ಗೆ ಬಂದು ಹೂ ಕೊಳ್ಳುವುದಕ್ಕೆ ಮುಂದಾಗಿರುವಂತದ್ದು. ಅದೆಷ್ಟೇ ಬೆಲೆ ಆದ್ರೂ ಸಹ ಹೂವನ್ನ ಕೊಳ್ಳೋದಕ್ಕೆ ಮುಂದಾಗಿರುವಂತದ್ದು. ಜೊತೆಗೆ ಹಣ್ಣುಗಳಾಗಿರಬಹುದು. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೆಲ್ಲ ಬೇಕು ಆ ಎಲ್ಲದರ ಬೆಲೆಗಳು ಸಹ ಈಗ ಸದ್ಯಕ್ಕೆ ಹೆಚ್ಚಾಗಿರುವಂತದ್ದು. ನಾವು ಹೂವಿನ ದರಗಳನ್ನ ನೋಡ್ತಾ ಹೋದ್ರೆ ಕನಕಾಂಬರ 1200 ರೂಪಾಯಿ ಇರುವಂತದ್ದು. ಅದರ ಜೊತೆಗೆ ಮಲ್ಲಿಗೆ 600ರಿಂದ 800 ರೂಪಾಯಿವರೆಗೂ, ಕಾಕಡ ಹೂವು ಸಹ 600ರಿಂದ 800 ರೂಪಾಯಿವರೆಗೂ ಇರೋದು, ಸೇವಂತಿಗೆ 300 ರೂಪಾಯಿವರೆಗೂ ಸಹ ರೇಟ್ ಇರುವಂತದ್ದು. ಅದೇ ರೀತಿಯಾಗಿ ಸುಗಂಧರಾಜ ಸಹ 180ರಿಂದ 300 ರೂಪಾಯಿವರೆಗೂ ಸಹ ದರ ಇರುವಂತದ್ದು. ಸಂಪೂರ್ಣವಾಗಿ ಹಬ್ಬ ಇರುವ ಹಿನ್ನೆಲೆಯಲ್ಲಿ ಎಲ್ಲದರ ರೇಟ್ಗಳು ಸಹ ಜಾಸ್ತಿ ಆಗಿರುವಂತದ್ದು.